ಈಶಾನ್ಯ ಕರ್ನಾಟಕ ಪದವೀಧರರ ಚುನಾವಣೆ ಕಾಂಗ್ರೆಸ್ನ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಗೆಲುವು, ಕುಕನೂರು ಪಟ್ಟಣದಲ್ಲಿ ವಿಜಯೋತ್ಸವ. ಹೌದು, ಈಶಾನ್ಯ ಪದವೀಧರ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಚಂದ್ರಶೇಖರ್ ಪಾಟೀಲ್ ಸತತ ಎರಡನೇ ಬಾರಿ ಭರ್ಜರಿ ಜಯವನ್ನ ಸಾಧಿಸಿದ್ದಾರೆ ಎಂದು ಕಾಂಗ್ರೆಸ್ ಮುಖಂಡ ಹಾಗೂ ಪಟ್ಟಣ ಪಂಚಾಯಿತಿ ಸದಸ್ಯ ಗಗನ ನೋಟ್ಕರ್ ಹರ್ಷವನ್ನ ವ್ಯಕ್ತಪಡಿಸಿದರು. ಕೊಪ್ಪಳ ಜಿಲ್ಲೆ ಕುಕನೂರು ಪಟ್ಟಣದ ವೀರಭದ್ರಪ್ಪ ವೃತ್ತದಲ್ಲಿ ವಿಜಯೋತ್ಸವ ಸಂಭ್ರಮವನ್ನು ಆಚರಿಸಿ ಸಿಹಿ ವಿತರಿಸಿ ಮಾತನಾಡಿ, ಇತ್ತೀಚೆಗೆ ನಡೆದ ಲೋಕಸಭಾ ಚುನಾವಣೆಯಲ್ಲಿಯೂ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳು ಗೆಲುವನ್ನ ದಾಖಲಿಸಿದರು. ಸದ್ಯ ಪರಿಷತ್ ಚುನಾವಣೆಯಲ್ಲಿಯೂ ಜಯಭೇರಿ ಬಾರಿಸಿದೆ ಎಂದರು. ಕಾಂಗ್ರೆಸ್ ಮುಖಂಡರಾದ ಸಿದ್ದಯ್ಯ ಕಳ್ಳಿಮಠ ಮಾತನಾಡಿ, ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರಾದ ರೆಹಮಾನ್ ಸಾಬ್ ಮುಖಪ್ಪನವರ್, ಸಿರಾಜ್ ಕರಮುಡಿ, ಸಂಗಪ್ಪ ಗುತ್ತಿ, ರಫಿ ಸಾಬ್ ಹಿರಿಯಾಳ್, ಮಲ್ಯಪ್ಪ ಅಣಿಗೇರಿ, ದೇವಪ್ಪ ಸೋಭಾನದ್, ಪರಶುರಾಮ್ ಶಂಕರಣ್ಣವರ್, ರಸೀಬ್ ಉಮಚಗಿ, ಯಮನೂರಪ್ಪ ಗೋರ್ಲೆಕೊಪ್ಪ, ನಿಂಗಪ್ಪ ಗೋರ್ಲೆಕೊಪ್ಪ, ಮಹಾಂತೇಶ್ ಜಾಂಗ್ಲಿ, ನೂರುದ್ದೀನ್ ಸಾಬ್ ಗುಡಿಹಿಂದಿಲ್, ರಾಘವೇಂದ್ರ ಕಾತರ್ಕಿ, ಬಸವರಾಜ್ ಮಾಸೂರ್ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು. Channa Hiremath, N K S T V four news bureau, Kukanur.
ಇವತ್ತಿನ ದಿವಸ ಪದವೀಧರ ಎಲೆಕ್ಷನ್ ಆಗಿದ್ದು, ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂಥ ಚಂದ್ರಶೇಖರ್ ಪಾಟೀಲ್ ಅವರು ವಿಜಯಶಾಲಿಯಾಗಿರ್ತಾರೆ. ಅದರ ಸಂಬಂಧ ನಾವೇನೈತಿ, ಕಾಂಗ್ರೆಸ್ ಪಕ್ಷದವರು ಎಲ್ಲರೂ ಇವತ್ತಿನ ದಿವಸ ಪಟಾಕ್ಷಿ ಹಂಚಿ, ಸಿಹಿ ಹಂಚಿ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ವಿ.
ಮತಾಕಿ ಬಸವರಾಜ ರಾಯರೆಡ್ಡಿ ಸಾಹೇಬರಿಗೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕೆಲವೇ ದಿನಗಳ ಹಿಂದೆ, ಅಂದ್ರೆ ಜೂನ್ ನಾಲ್ಕನೇ ತಾರೀಕು ಅತ್ಯಂತ ಅಭೂತಪೂರ್ವವಾಗಿ ಒಂದು ಲೋಕಸಭಾ ಚುನಾವಣೆಯಲ್ಲಿ ಅತ್ಯಂತ ಉತ್ತಮವಾದಂತ ಫಲಿತಾಂಶ ಬಂದಿತ್ತು. ಕಾರಣ ಇಷ್ಟೇ, ನಮ್ಮ ಕರ್ನಾಟಕ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಹಾಗೂ ಡಿ ಕೆ ಶಿವಕುಮಾರ್ ಸಾಹೇಬರು ಹಾಗೂ ನಮ್ಮ ತಾಲೂಕಿನ ಶಾಸಕರಾದಂತ ಹಾಗೂ ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರಾದ ಸನ್ಮಾನ್ಯ ಬಸವರಾಜ ರಾಯರೆಡ್ಡಿ ಸಾಹೇಬರ ಒಂದು ಅಭಿವೃದ್ಧಿ ಕಾರ್ಯನ ಮೆಚ್ಚಿ ನಮ್ಮ ತಾಲೂಕಿನಲ್ಲಿ ಹಿಡ್ಕೊಂಡು ನಮ್ಮ ಲೋಕಸಭಾ ಸಹಿತ ಅತ್ಯುತ್ತಮವಾದಂತ ಮತವನ್ನು ಪಡೆದು ನಮ್ಮ ಅಭ್ಯರ್ಥಿ ಜಯಶಾಲಿ ಆಗಿದ್ರು. ಅದರ ಅದ್ರ ಜೊತೆಗೆ ಅದೇ ಅದರ ಹಿಂದನೆ ಆ ನಮ್ಮ ವಿಧಾನ ಪರಿಷತ್ ಸದಸ್ಯರು ಸ್ಥಾನಕ್ಕೆ ಚಂದ್ರಶೇಖರ್ ಪಾಟೀಲ್ ಅಂತೇಳಿ ಅವರು ಒಬ್ರು ಅಭ್ಯರ್ಥಿಯಾಗಿ ಇದು ಪದವೀಧರರ ಒಂದು ಚುನಾವಣೆ. ಈ ಪದವೀಧರರ ಚುನಾವಣೆ ಅಂತ ಅತ್ಯಂತ ಎಲ್ಲಾ ಪದವೀಧರರು ಸೇರಿಕೊಂಡು ನಮ್ಮ ಸರ್ಕಾರ ಮತ್ತು ಸರ್ಕಾರದ ಯೋಜನೆಗಳ ಜನ ಮೆಚ್ಚಿ, ನಮ್ಮ ಆಡಳಿತವನ್ನು ಮೆಚ್ಚಿ ಅವರು ಅತ್ಯಂತ ಬಹುಮತವನ್ನ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಕೊಟ್ಟಿರ್ತಾರೆ. ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ಅವರು ಅತ್ಯಂತ ವಿಜಯಶಾಲಿ ಆಗಿರ್ತಾರೆ. ಅವರು ಎರಡನೇ ಬಾರಿ ವಿಜಯಶಾಲಿಯಾಗಿ ಅವರು ಉತ್ತಮವಾದಂತ ಕೆಲಸ ಮಾಡ್ತಿದ್ರೆ. ಆ ಹಿನ್ನೆಲೆಯಲ್ಲಿ ನಮ್ಮ ಕುಕನೂರು ಬ್ಲಾಕ್ ಕಾಂಗ್ರೆಸ್ ಹಾಗೂ ಕುಕನೂರು ನಗರ ಘಟಕದ ವತಿಯಿಂದ ಬಸವರಾಜ ರಾಯರೆಡ್ಡಿ ಸಾಹೇಬರ ಒಂದು ಮಾರ್ಗದರ್ಶನದ ಮೇರೆಗೆ ನಾವು ಇವತ್ತು ಕುಕನೂರು ಪಟ್ಟಣದಲ್ಲಿ ಈ ಒಂದು ವಿಜಯೋತ್ಸವದಲ್ಲಿ ಎಲ್ಲರೂ ಪಾಲ್ಗೊಂಡಿದ್ದಕ್ಕಾಗಿ ಎಲ್ಲರಿಗೂ ವಂದನೆ ಸಲ್ಲಿಸಿ ಈ ಒಂದು ಕಾರ್ಯಕ್ರಮ ಆಗಿಸ್ತಂತ ನಮ್ಮ ಎಲ್ಲ ಮೀಡಿಯಾದವರಿಗೂ ಸಹಿತ ವಂದನೆ ಮಾಡಿಸಿ ಈ ಒಂದು ವಿಜಯೋತ್ಸವ ಪಾಲ್ಗೊಂಡ ಎಲ್ರಿಗೂ ಒಂದ್ಸಲ ನನ್ನ ಮಾತನ್ನು ಮುಗಿಸುತ್ತೇನೆ.